ಎಸ್, ಎಲ್ಲ ನನ್ನ ಕರ್ನಾಟಕ ರೈತ ಕುಟುಂಬದವರಿಗೆ ನಮಸ್ಕಾರ. ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಏನು ನೋಡ್ತಾ ಇದ್ದೀರಲ್ಲ, ಇದು ನಾಲ್ಕನೇ ಕುಳೆ ಕಬ್ಬು. ನಮ್ಮ ಹೊಲದಲ್ಲಿರುವಂಥ ಕಬ್ಬಿಗೆ ವೆಸ್ಟೀಜ್ ಕಂಪ್ನಿಯ ಒಂದು ಅಗ್ರಿ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿದ್ವಿ. ಕೇವಲ 4 ತಿಂಗಳ ಕಬ್ಬಿದೆ. ಇವಾಗ 13ರಿಂದ 15 ಗಣಿಕಿದೆ. ಅದೇ ರೀತಿಯಾಗಿ 4 ತಿಂಗಳದ ಒಂದು ಈ ಸಂಪೂರ್ಣ ಪೀಕಿನ ಒಂದು ವಿಡಿಯೋ ನೋಡಿದ್ರಿ. ನೆಕ್ಸ್ಟು ಆರನೇ ತಿಂಗಳ ನೋಡಿ. ಎಸ್, ಗುಡ್ ಮಾರ್ನಿಂಗ್ ವೆಸ್ಟೀಜ್. ನನ್ನ ಹೆಸರು ಬಂದ್ಬಿಟ್ಟು ಯಮನಪ್ಪ ಹನುಮಂತ ತಳವಾರ್ ಅಂತ. ನಮ್ಮದು ಊರು ರಾಮದುರ್ಗ ತಾಲೂಕು ಉಮ್ತಾರ್ ಗ್ರಾಮ. ನಂದು ವೆಸ್ಟೀಜ್ ಕಂಪ್ನಿಯಲ್ಲಿ ಸಿಲ್ವರ್ ಡೈರೆಕ್ಟರ್ ಆಗಿ ಲೆವೆಲಲ್ಲಿದ್ದೇನೆ. ಇವಾಗ ಇವತ್ತಿನ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನಮ್ಗೆ ಈ ನಾಲ್ಕನೇ ಕುಳೆ ಕಬ್ಬಿದ 5 ತಿಂಗಳು ಮುಗಿದ ಆರನೇ ತಿಂಗಳು ಸ್ಟಾರ್ಟ್ ಆಗೈತಿ. ಬಟ್ ವೆಸ್ಟೀಜ್ ಕಂಪ್ನಿಯ granules, humic, Agri 82, Agri Nanotech, Agri Aquagel use ಮಾಡಿದ್ವಿ. ಅದು 5ರಿಂದ 6ನೇ ತಿಂಗಳಿಗೆ ಎಷ್ಟು ಅದ್ಭುತವಾಗಿ ರಿಸಲ್ಟ್ ಬಂದತ್ತಂದ್ರೆ, ನಾಲ್ಕನೇ ಕುಳೆ ಕಬ್ಬ ನೋಡಿ ಬರ್ರಿ ಇಲ್ಲಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 22. ಪ್ರತಿ ಕಬ್ಬುಗಳು ಇದೇ ರೀತಿಯಾಗಿ ಕುಳೆನೂ ಜಾಸ್ತಿ ಐತಿ, ಆಮೇಲೆ ಗಣಿಕೆನೂ ಜಾಸ್ತಿ ಐತಿ. ಇದು ನಾಲ್ಕನೇ ಕುಳೆ ಕಬ್ಬು. ನಾವು ಒನ್ ಟೈಮ್ ಅಷ್ಟೇ ಗೊಬ್ಬರ ಯೂಸ್ ಮಾಡೀನಿ ವೆಸ್ಟೀಜ್ ಕಂಪ್ನಿದು. ಅದ್ಭುತವಾಗಿ ರಿಸಲ್ಟ್ ಬಂದೈತಿ ನೋಡ್ರಿ ಇಲ್ಲಿ. ಅದೇ ರೀತಿಯಾಗಿ ನಾನು ಎಲ್ಲರಿಗೂ ಹೇಳೋದು ಏನಪ್ಪ ಅಂತಂದ್ರೆ, ವೆಸ್ಟೀಜ್ ಕಂಪ್ನಿಯ ಆರ್ಗ್ಯಾನಿಕ್ ಗೊಬ್ಬರ ಭಾಳ ಅದ್ಭುತವಾಗೈತಿ, ಎಲ್ಲರೂ ಯೂಸ್ ಮಾಡಿರಿ. ಓಕೆ.
2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 24 ಐತಿ.
23, 24, 25. 24, 25 ಚಲ್ತಿ ಈಗ.
24, 25ನೇ ಚಲ್ತಿ, 25ನೇ ಚಲ್ತಿ.
25 ಐತಿ, 25.
25 ಐತೆ.
25 ಐತಿ.
25.
25. ಇದ್ರಾಗ ನಾಲ್ಕು ಗಟ್ಟಿ ಎಷ್ಟು? 1, 2, 3, 4, 5, 6, 7, 8, 8 ಗಡ್ಡೆ ಐತಿ.
8, 9, 10, 10 ಗಡ್ಡೆ ಐತಿ.
ಒಂದ ಗಡ್ಡೆಗ.
8 8 10 ಗಡ್ಡೆ ಐತಿ.
ಒಂದ ಗಡ್ಡೆಗ 10 ಗಡ್ಡೆ, 10 ಗಳ ಅದಾವ.
10 10 10 10 ಗಡ್ಡೆ.
ಹ್ಞೂ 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 ಒಂದ ಗಡ್ಡೆಗೆ 10 ಗಳ.
10 10 ಗಳ ಅಂತ.
ಹಾಂ, 10 ಗಳ ಅದಾವ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇತ್ತ ಪೂರ ಚಲೋ ಐತಿ ಸರ್.
ಹ್ಞೂ
ಹತ್ತಾಗ ಚಲೋ ಐತಪ್ಪ. ಮತ್ತ್ ನೋಡಿದ್ರೆ ನಾಲ್ಕನೇ ಕುಳೆ ಇದು.
ಹ್ಞೂ ಹ್ಞೂ ಅಲ್ಲಿ ಏಕ ಬಿದ್ದ ಬಿಟ್ಟೈತಿ.
ಒಳಕ ಇತ್ತ ಪೂರ ಬಿದ್ದತ್ತಿದ್ದು ಅಷ್ಟು.
ನಾಲ್ಕನೇ ಕುಳೆ ಹಿಂಗತಿ ಬೀಳೋದು ಕಡಿಮೆ.
ಚಲೋನ. ಇತ್ತ ಅಂತ ಪೂರ ಇದೈತಿ.
ಒಂದು ನೆಟ್.
ಮತ್ತೆ ಇದು
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 19, 30, 31.
31. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಹೊಲದಂದ ಕಬ್ಬು. ಇದು ನಾಲ್ಕನೇ ಕುಳೆ ಕಬ್ಬು, 8 ತಿಂಗಳದೈತಿ. 30ರಿಂದ 31 ಗಣಿಕೆ ಐತಿ. ಅದೇ ರೀತಿಯಾಗಿ ನೋಡ್ತಾ ಇದ್ದೀರಲ್ಲ, ಇಲ್ಲ ಪ್ರತಿಯೊಂದು ಕಬ್ಬು ಯಾವ ರೀತಿ ಬಿದ್ದೈತಿ ಅನ್ನೋದನ್ನು ನೋಡ್ರಿಲ್ಲ. ನಾಲ್ಕನೇ ಕುಳೆ ಕಬ್ಬು. ಕೇವಲ 8 ತಿಂಗಳದೈತಿ. ವೆಸ್ಟೀಜ್ ಕಂಪ್ನಿಯ ಪ್ರಾಡಕ್ಟನ್ನು ಯೂಸ್ ಮಾಡಿದ್ವಿ. Agri humic, Agri Nanotech, Agri 82, Agri granules, Agri Aquagel use ಮಾಡಿದ್ವಿ. ಯಾವ ಥರ ಐತೆ ನೋಡ್ರಿ ಕಬ್ಬು. ಒಳಗಡೆ ಹೋಗಕ್ಕೆ ಜಾಗ ಇಲ್ಲ, ಆ ಥರ ಐತಿ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಅದ್ಭುತವಾಗಿ ಎಲ್ಲ ಕಬ್ಬು ನೆಲಕ್ಕೆ ಬಿದ್ದೈತಿ. ಎತ್ತರ ಬೆಳೆದು ಬೆಳೆದು ಬೆಳೆದು. आगे पीछे करो, आगे पीछे करो, आगे पीछे करो. ಏ, ನೀ ಕೈ ತೆಗಿ ಒಂದಿಟ. ಹಾಂ, ತಕೋ ಈಗ. जाओ जाओ. थोड़ा आगे, थोड़ा आगे जाओ.
ಬಡವಲ್ಲಿ.
ಮುಂದೆ ಹತ್ ಬಿಡ, ಮುಂದೆ ಬೇಡ.